ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನು ಪ್ರಕಟಿಸಲಾಗಿದ್ದು, ಮಲಯಾಳಂನ ಅಟ್ಟಂ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಗೆ ಭಾಜನವಾಗಿದೆ. ಕನ್ನಡದ ಕಾಂತಾರ ಚಿತ್ರಕ್ಕೆ ಸಂಪೂರ್ಣ ಮನರಂಜನೆಯ ಅತ್ಯುತ್ತಮ ಪ್ರಶಸ್ತಿ ಹಾಗೂ ಇದೇ ಚಿತ್ರದ ನಟನೆಗಾಗಿ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ದೊರೆತಿದೆ. ಕೆಜಿಎಫ್ ಟೂಗೆ ಅತ್ಯುತ್ತಮ ಕನ್ನಡ ಚಿತ್ರ, ಗುಲ್ಮೊಹರ್ಗೆ ಅತ್ಯುತ್ತಮ ಹಿಂದಿ ಚಿತ್ರ ಪ್ರಶಸ್ತಿ ಲಭಿಸಿದೆ.
The best film providing wholesome entertainment,
ದೆಹಲಿಯಲ್ಲಿಂದು ಪ್ರಶಸ್ತಿಗಳ ಪಟ್ಟಿ ಪ್ರಕಟಿಸಿದ ತೀರ್ಪುಗಾರರ ಮಂಡಳಿ ಅಧ್ಯಕ್ಷ ರಾಹುಲ್ ರವೈಲ್, ಈ ಬಾರಿ ಹನ್ನೊಂದು ಭಾಷೆಗಳ ಮೂವತ್ತು ಚಿತ್ರಗಳನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದರು.
produced by Hombale Films and the best debut goes to Hareli Film Warrior.
ಉಂಚೈ ಹಿಂದಿ ಚಿತ್ರದ ನಿರ್ದೇಶನಕ್ಕಾಗಿ ಸೂರಜ್ ಆರ್ ಬಾರ್ಜಾತ್ಯ ಅವರಿಗೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ, ನಿತ್ಯಾ ಮೆನನ್ ಹಾಗೂ ಮಾನ್ಸಿ ಪಾರೆಕ್ ಅವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ದೊರೆತಿದೆ ಎಂದರು.
Directors Pramod. Feature film the in the whole this year has been
ಬ್ರಹ್ಮಾಸ್ತ್ರ ಚಿತ್ರದ ಗಾಯನಕ್ಕಾಗಿ ಅರಿಜಿತ್ ಸಿಂಗ್ ಅವರಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿ, ಇದೇ ಚಿತ್ರಕ್ಕೆ ಪ್ರೀತಮ್ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ, Ponniyin Selvan two ಚಿತ್ರಕ್ಕಾಗಿ ಎ ಆರ್ Rahman ಅವರಿಗೆ ಅತ್ಯುತ್ತಮ ಹಿನ್ನೆಲೆ ಸಂಗೀತ ನಿರ್ದೇಶಕ ಪ್ರಶಸ್ತಿ ದೊರೆತಿದೆ.
a Malayalam film called The Best Director for the year goes to Uunchai, directed Suraj Barjatya.
ತೀರ್ಪುಗಾರರ ಮಂಡಳಿ ಸದಸ್ಯ Gangadhar Mudaliar ಉಪಸ್ಥಿತರಿದ್ದರು.
The best actress in a leading role, this is tied. So we have two winners. There is Thiruchitrambalam Tamil. The lady is Nithya Menen. And the second one is Kutch Express, the Gujarati film, where the actress is Mansi Parekh. The best Kannada film goes to K G F Chapter two. Producers Hombale Films, directors Prashant Neel. The best film providing wholesome entertainment is Kantara, produced by Hombale Films and directed by Rishab Shetty. The best actor in a leading role is Rishab Shetty for Kantara.
Kannada industry पहले से बहुत ताकतवर
ಅತ್ಯುತ್ತಮ ನಟ ಪ್ರಶಸ್ತಿಗೆ ಭಾಜನರಾಗಿರುವ ರಿಷಬ್ ಶೆಟ್ಟಿ ಪ್ರತಿಕ್ರಿಯಿಸಿ, ಈ ಪ್ರಶಸ್ತಿ ಬರಲು ನಿರ್ಮಾಣ ಸಂಸ್ಥೆ, ಕಲಾವಿದರ ಸಹಕಾರ ಹಾಗೂ ರಾಜ್ಯದ ಜನರ ಪ್ರೋತ್ಸಾಹವೇ ಕಾರಣ ಎಂದು ಹೇಳಿದರು.
आज भी बहुत बड़े बड़े एक्टर्स, डायरेक्टर, प्रोड्यूसर्स है इधर। सो it इसमें ताकत आने का कोई ये नहीं है। कन्नड़ा इंडस्ट्री का जो कंट्रीब्यूशन इंडियन सिनेमा में बहुत बड़ा है। सो वो हर लैंग्वेज का, हर इंडस्ट्री का अप्स एंड डाउन्स होता रहता है। सो ये एक टाइम है। So we will come back, that is not an issue.
ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರಶಸ್ತಿ ವಿಜೇತರನ್ನು ಅಭಿನಂದಿಸಿದ್ದಾರೆ. ಮುಖ್ಯಮಂತ್ರಿ ತಮ್ಮ ಸಂದೇಶದಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದಿರುವ ರಿಷಬ್ ಶೆಟ್ಟಿ, ಕನ್ನಡದ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಪಡೆದಿರುವ ಕೆಜಿಎಫ್ ಟು, ಮಧ್ಯಂತರ ಚಿತ್ರದ ಸಂಕಲನಕ್ಕಾಗಿ ಸುರೇಶ್ ಅರಸ್ ಹಾಗೂ ಮಧ್ಯಂತರ ಕಿರುಚಿತ್ರದ ನಿರ್ದೇಶಕ ಬಸ್ತಿ ದಿನೇಶ್ ಶೆಣೈ ಅವರಿಗೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಬಂದಿರುವುದು ಅತ್ಯಂತ ಸಂತಸ ತಂದಿದೆ ಎಂದು ಹೇಳಿದ್ದಾರೆ. ಬಿವೈ ವಿಜಯೇಂದ್ರ ಅವರು ಕೂಡ ಪ್ರಶಸ್ತಿ ವಿಜೇತರನ್ನು ಅಭಿನಂದಿಸಿದ್ದಾರೆ.